ಕಾರ್ಮಿಕರ ಕಾರ್ಡ್ ಒಂದಿದ್ರೆ ಏನೆಲ್ಲಾ ಸೌಲಭ್ಯ ಸಿಗುತ್ತೆ ಗೊತ್ತಾ? ಹಾಗಾದ್ರೆ ಕಾರ್ಮಿಕರ ಕಾರ್ಡ್ ಅನ್ನ ಮಾಡಿಸೋದು ಹೇಗೆ ಗೊತ್ತಾ? ಹಾಗಂತ ಕಾರ್ಮಿಕರ ಹೆಸರಲ್ಲಿ ಬೇರೆ ಯಾರಾದ್ರೂ labour card ಮಾಡಿಸಿದ್ರೆ ಏನಾಗತ್ತೆ ಗೊತ್ತಾ? ಗೊತ್ತಿದ್ರು ಗೊತ್ತಿಲ್ಲ ಅಂದ್ರು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನಮಸ್ಕಾರ, ನಾನು bindiyakashyap, mirror kannadaಗೆ ಸ್ವಾಗತ. Labour card ಇದು ಕಾರ್ಮಿಕ ಇಲಾಖೆ ವತಿಯಿಂದ ರಾಜ್ಯದ ಎಲ್ಲಾ ಕಾರ್ಮಿಕರಿಗೆ ನೀಡುವಂತಹ ಒಂದು ಐಡೆಂಟಿಟಿ ಕಾರ್ಡ್. ಈ ಕಾರ್ಡ್ ಒಂದಿದ್ರೆ ಕಾರ್ಮಿಕ ಇಲಾಖೆ ನೀಡುವಂತಹ ಹಲವು ಸೌಲಭ್ಯಗಳು ಸಿಗುತ್ತೆ. ನೀವು ಕಾರ್ಮಿಕರಾಗಿದ್ರೆ ನೀವ್ ಕೆಲಸ ಮಾಡುವಂತಹ ಜಾಗದಿಂದ ಒಂದು ಪ್ರಮಾಣ ಪತ್ರವನ್ನ ತಗೊಂಡ್ ಬರ್ಬೇಕು. ಇದರ ಜೊತೆ ಒಂದಷ್ಟು ಇನ್ಫಾರ್ಮೇಶನ್ ಗಳನ್ನ ಕೇಳ್ತಾರೆ. ಆ ಎಲ್ಲಾ ಇನ್ಫಾರ್ಮೇಶನ್ ಗಳನ್ನು ನೀವು ಪ್ರೊವೈಡ್ ಮಾಡಿ ಆನ್ಲೈನ್ ಮೂಲಕ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನ ಈ ಕಾರ್ಡ್ ಇಂದ ಏನೇನ್ ಸೌಲಭ್ಯಗಳು ಸಿಗುತ್ತೆ ಅಂದ್ರೆ, ಮೊದಲನೇದು ಪಿಂಚಣಿ ಸೌಲಭ್ಯ, ಅಂದ್ರೆ ಪೆನ್ಷನ್ ಸಿಗುತ್ತೆ. ನೀವು ಸದಸ್ಯರಾಗಿ ಮೂರು ವರ್ಷ ಆಗಿದ್ರೆ, ನಿಮ್ಗೆ ಅರವತ್ತು ವರ್ಷ ತುಂಬಿದ್ರೆ ನಿಮ್ಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿನ ಕೊಡ್ಲಾಗುತ್ತೆ. ಅಕಸ್ಮಾತ್ ಪಿಂಚಣಿದಾರರು ಮರಣ ಹೊಂದಿದ್ರೆ ಅವ್ರ ಮನೆಯವರಿಗೆ ಪ್ರತಿ ತಿಂಗಳು ಸಾವಿರ ರೂಪಾಯಿನ ಕೊಡ್ಲಾಗುತ್ತೆ. ಎರಡನೇದು ದುರ್ಬಲತೆ ಪಿಂಚಣಿ. ಕಾರ್ಮಿಕ ಇಲಾಖೆಯಲ್ಲಿ ರಿಜಿಸ್ಟರ್ ಆಗಿರುವಂತಹ ಯಾವುದೇ ಕಾರ್ಮಿಕರು ಅಂಗವೈಕಲ್ಯ ಹೊಂದಿದ್ರೆ, ಭಾಗಶಃ ಇರ್ಬೋದು ಅಥವಾ ಶಾಶ್ವತ ಇರ್ಬೋದು, ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡುವ ಟೈಮಲ್ಲಿ ಯಾವ್ದಾದ್ರು ಬಿದ್ದೋ ಪೆಟ್ ಬಿದ್ದೋ ಏನೋ ಆಕ್ಸಿಡೆಂಟ್ ಆದ್ರೆ ಅಂಥವರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನ ಕೊಡ್ಲಾಗತ್ತೆ. ಜೊತೆಗೆ ಅವರಿಗೆ ಯಾವ ಮಟ್ಟಕ್ಕೆ ಏಟಾಗಿದೆ ಅನ್ನೋದನ್ನ ಪರಿಗಣಿಸಿ ಎರಡು ಲಕ್ಷದವರೆಗೆ ಸಹಾಯಧನವನ್ನ ಕೂಡ ನೀಡ್ತಾರೆ. ಮತ್ತೊಂದು ಹೆರಿಗೆ ಸೌಲಭ್ಯ. ಯಾವ್ದಾದ್ರೂ ಮಹಿಳಾ ಕಾರ್ಮಿಕರು ಗರ್ಭಿಣಿ ಆಗಿದ್ರೆ ಮೊದಲ ಎರಡು ಹೆರಿಗೆಗೆ ಐವತ್ತು ಸಾವಿರ ರೂಪಾಯಿ ಸಹಾಯವನ್ನ ಮಾಡ್ಲಾಗತ್ತೆ. ಆಮೇಲೆ ಎಜುಕೇಶನ್ ಸ್ಕಾಲರ್ಶಿಪ್. labour card ಹೊಂದಿರುವಂತಹ ಯಾವುದೇ ಕಾರ್ಮಿಕರ ಮಕ್ಕಳು ಎಲ್ ಕೆ ಜಿಯಿಂದ ಡಬಲ್ ಡಿಗ್ರಿವರೆಗೂ ಓದ್ತಿದ್ರೆ ತಲಾ ಇಂತಿಷ್ಟು ಅಂತ ಪ್ರತಿ ವರ್ಷ ಅವರಿಗೆ ಸ್ಕಾಲರ್ಶಿಪ್ ಅನ್ನ ನೀಡಲಾಗತ್ತೆ. ಆಮೇಲೆ ಅಪಘಾತ ಪರಿಹಾರ. labour card ಹೊಂದಿರುವಂತಹ ಯಾವುದೇ ಕಾರ್ಮಿಕರು ಅಪಘಾತದಲ್ಲಿ ಮರಣ ಹೊಂದಿದ್ರೆ ಅವರ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿಯನ್ನ ಕೊಡ್ಲಾಗತ್ತೆ. ಅಪಘಾತದಲ್ಲಿ ಅವ್ರಿಗೇನಾದ್ರೂ ಪರ್ಮನೆಂಟ್ ಡಿಸೆಬಿಲಿಟಿ, ಶಾಶ್ವತವಾಗಿ ಅವರು ಅಂಗವೈಕಲ್ಯವನ್ನ ಹೊಂದಿದ್ರೆ ಅವ್ರಿಗೆ ಎರಡು ಲಕ್ಷವನ್ನ ಕೊಡ್ಲಾಗತ್ತೆ. ಭಾಗಶಃ ಅಂದ್ರೆ ಪಾರ್ಷಿಯಲ್ ಡಿಸೆಬಿಲಿಟಿ, ಭಾಗಶಃ ಅಂಗವೈಕಲ್ಯವನ್ನ ಹೊಂದಿದ್ರೆ ಒಂದು ಲಕ್ಷವನ್ನ ಕೊಡ್ಲಾಗತ್ತೆ.
ಹಾಗಂತ ಕಾರ್ಮಿಕರಲ್ಲದವರು labour card ಮಾಡಿಸಿಕೊಳ್ಳುವುದು ಕೂಡ ಅಪರಾಧವಾಗಲಿದೆ. ಈ ಬಗ್ಗೆ ಕಾರ್ಮಿಕ ಸಚಿವ santoshlad ಅವರು ಖಡಕ್ ಸೂಚನೆಯನ್ನ ಸಹ ನೀಡಿದ್ದಾರೆ. ಜೊತೆಗೆ ನಕಲಿ ಕಾರ್ಮಿಕ ಕಾರ್ಡ್ ರದ್ದತಿ ಅಭಿಯಾನವನ್ನ ಸಹ ಆರಂಭಿಸಿದ್ದಾರೆ. ಈ ಅಭಿಯಾನದಲ್ಲಿ ನಕಲಿ ಕಾರ್ಡ್ಗಳನ್ನ ಹಿಂತಿರುಗಿಸುವಂತೆ ಮನವಿ ಕೂಡ ಮಾಡಲಾಗಿದೆ. ಮುಂದೆ ಇಲಾಖೆ ವತಿಯಿಂದ ಆನ್ಲೈನ್ ವ್ಯವಸ್ಥೆಯನ್ನ ಜಾರಿಗೊಳಿಸಲಾಗುತ್ತೆ. ನಕಲಿ ಕಾರ್ಡ್ ಹೊಂದಿರುವವರು ಹಾಗೂ ನಕಲಿ ಕಾರ್ಮಿಕರಿಗೆ ಪ್ರಮಾಣ ಪತ್ರವನ್ನ ನೀಡುವವರ ಮೇಲೆ ಕಾನೂನು ಕ್ರಮವನ್ನ ಜರುಗಿಸಲಾಗುತ್ತೆ. ಈಗಲೇ ಎಚ್ಚೆತ್ತುಕೊಳ್ಳಿ, ಸರ್ಕಾರದೊಂದಿಗೆ ಕೈಜೋಡಿಸಿ.
ಇವಿಷ್ಟೇ ಅಲ್ಲ, ಕಾರ್ಮಿಕ ಕಲ್ಯಾಣ ಸಚಿವರಾಗಿರುವಂತಹ santosh lad ಅವರು ಇನ್ನೂ ಅನೇಕ ಯೋಜನೆಗಳನ್ನ ತಂದಿದ್ದಾರೆ. ಇದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾಹಿತಿಯನ್ನ ನೀಡ್ತೀವಿ.